ಹೊಸೂರು ಎಂಬ ಒಂದು ಚಿಕ್ಕ ಹಳ್ಳಿ ಇತ್ತು. ಅಲ್ಲಿ ಜನರು ಸರಳ ಜೀವನ ಮಾಡುತ್ತಿದ್ದರು. ಅವರ ಹಾಸ್ಯಭರಿತ ಬದುಕು ಇಡೀ ಹಳ್ಳಿಗೆ ಚೈತನ್ಯ ನೀಡುತ್ತಿತ್ತು. ಈ ಹಳ್ಳಿಗೆ ಹಾಸ್ಯಭರಿತ ಹಳ್ಳಿ ಎಂಬ ಹೆಸರು ತಂದದ್ದು ಒಬ್ಬನು, ಆತನೇ ಭೂಪತಿ. ಭೂಪತಿ ಎಂಬುವನು ಹಳ್ಳಿಯ ಹಾಸ್ಯರಾಜ. ಏನೇ ಘಟನೆ ನಡೆದರೂ ಅವನು ಅದರಲ್ಲಿ ನಗು ಮೂಡಿಸದೇ ಇರಲಾರ. ಒಂದು ದಿನ ಪಕ್ಕದ ಊರಿನಿಂದ ಅವನ ಗೆಳೆಯ ಗೌರಮ್ಮನ ಗಂಡ ಸೀತಾರಾಮ ಭೂಪತಿಯ ಮನೆಗೆ ಕಿತ್ತಲೆ ಹಣ್ಣು ಕಳಿಸಿದ್ದ. ಭೂಪತಿಯ ಗೆಳೆಯ ಹಣ್ಣು ನೋಡುತ್ತಲೇ ಭೂಪತಿಯನ್ನು ಕರೆಯೋಕೆ ಓಡಿದ. ಅಯ್ಯೋ ಭೂಪತಿ, ಬಾ ನೋಡಪ್ಪ, ಎಷ್ಟು ದೊಡ್ಡ ಕಿತ್ತಲೆ ಹಣ್ಣು ಕಳಿಸಿದ್ದಾನೆ. ಈಗ ಇದನ್ನು ಹಂಚೋದು ಹೇಗೆ? ಭೂಪತಿಯ ಕಣ್ಣು ಹೊಳೆಯಿತು. ಒಳ್ಳೆಯದು, ಹಳ್ಳಿ ಜನರಿಗೆ ಈ ಹಣ್ಣಿನಿಂದ ಮಜಾ ಮಾಡಿಸೋಣ. ಅವರು ತಕ್ಷಣ ಹಳ್ಳಿ ಮಧ್ಯದಲ್ಲಿ ಎಲ್ಲರನ್ನೂ ಕರೆಸಿದರು. ಭೂಪತಿ ಹಳ್ಳಿಯ ಜನರಿಗೆ ನಕ್ಕು ನಕ್ಕು ಹೊಟ್ಟೆಯುಣ್ಣು ಮಾಡಿಸಲು ಯೋಜನೆ ಮಾಡಿಕೊಂಡಿದ್ದ. ಈ ಹಣ್ಣು ಯಾರಿಗೆ ಬೇಕೋ ಅವರು ತಮ್ಮ ಪ್ರತಿಭೆ ತೋರಿಸಬೇಕು. ಹಾಡೋದು, ನಾಟ್ಯ ಅಥವಾ ಯಾವುದಾದರೂ ತಮಾಷೆಯನ್ನು ಮಾಡಬೇಕು ಎಂದು ಎಲ್ಲರಿಗೂ ಹೇಳಿದ. ಹಳ್ಳಿ ಜನರು ಒಬ್ಬೊಬ್ಬರಾಗಿ ಬಂದರು. ಮುತ್ತಯ್ಯ, ಬಡಗಿಯ ಮಗ, ಹಾಡು ಹಾಡಿದ. ಸೀತಮ್ಮ ನಾಟ್ಯ ಮಾಡೋಕೆ ಹೋಗಿ ಬಿದ್ದಳು. ನೋಡಿದವರೆಲ್ಲ ನಗಲಾರಂಭಿಸಿದರು. ಅಲ್ಲಿಂದ ಬಂದ ಪಾಪಣ್ಣನು ಆ ಹಣ್ಣಿಗೆ ಪ್ರೀತಿಪಾತ್ರನೆಂದು ಭಾವಿಸಿ ಅದು ತಾನೇ ಬೆಳೆದ ಗಿಡದ ಹಣ್ಣು ಎಂದು ಜಗಳ ತೆಗೆದುಕೊಂಡ. ತಕ್ಷಣ ಭೂಪತಿ ಕೇಳಿದ, ಅದೇನಪ್ಪ ಪಾಪಣ್ಣ, ನಿನಗೋಸ್ಕರ ನಾವೆಲ್ಲ ಇಲ್ಲಿ ನಾಟಕ ಹಾಕ್ತಿದ್ದೀವಿ ಅನ್ಕೊಂಡೆಯಾ ಎಂದ. ಅವನ ಮಾತಿಗೆ ಎಲ್ಲರೂ ತುಂಬಾ ನಕ್ಕರು. ಕೊನೆಗೆ ಭೂಪತಿಗೆ ಹಣ್ಣು ಹಂಚೋ ಹೊಣೆ ಬಂತು. ಅವನು ಅದನ್ನು ಒಂದು ಹಣ್ಣಿನಿಂದ ಕತ್ತರಿಸಿ 20 ಭಾಗ ಮಾಡಿ ಎಲ್ಲರಿಗೂ ಒಂದೊಂದನ್ನು ಕೊಟ್ಟ. ಆದರೆ ಅವನ ಸ್ವಂತ ಪಾಲಿಗೆ ಏನೂ ಉಳಿದಿರಲಿಲ್ಲ. ಜನರು ಕೇಳಿದ್ರು, ನೀನು ತಿನ್ನಲ್ವಾ? ಅವನ ಉತ್ತರ, ನಾನೇ ಯೋಜನೆ ಮಾಡಿದವನಲ್ಲ. ನನಗೆ ನಗು ಸಿಕ್ಕಿದೆ, ಹಣ್ಣು ಬೇಡ. ಅಷ್ಟು ಹೊತ್ತಿಗೆ ಗೌರಮ್ಮ ಮತ್ತೊಂದು ಕಿತ್ತಲೆ ಹಣ್ಣು ಕಳುಹಿಸಿದಳು. ಈ ಬಾರಿ ಸೀತಾರಾಮ ನೇರವಾಗಿ ಆ ಹಣ್ಣು ಭೂಪತಿಗೆ ಕೊಟ್ಟ. ಆ ದಿನದಿಂದ ಹಳ್ಳಿಗೆ ಒಂದು ಹೊಸ ಸಂಪ್ರದಾಯ ಶುರುವಾಯಿತು, ಹಣ್ಣಿನ ಹಾಸ್ಯ ಉತ್ಸವ. ಪ್ರತಿ ವರ್ಷ ಒಂದು ಹಣ್ಣು ಹಂಚಿಕೆ ಉತ್ಸವ ನಡೆಯುತ್ತಿತ್ತು. ಇದನ್ನೆಲ್ಲ ನೆನಪಿಸಿಕೊಳ್ಳುತ್ತಾ ಹಳ್ಳಿ ಜನರು ಹೆಮ್ಮೆಪಟ್ಟು ಹೇಳುತ್ತಾರೆ, ನಮ್ಮ ಹಳ್ಳಿ ದೊಡ್ಡದು ಅಲ್ಲ, ಆದರೆ ನಮ್ಮ ನಗೆಯು ದೊಡ್ಡದು. ನೀತಿ: ಸಣ್ಣ ಹಳ್ಳಿ, ದೊಡ್ಡ ಹಾಸ್ಯ. ಜೀವನದಲ್ಲಿ ನಗು ಹಂಚಿದರೆ ಎಲ್ಲವೂ ಚೆನ್ನಾಗಿರುತ್ತೆ.